ಎಲ್ಲರಿಗೂ ನಮಸ್ಕಾರಗಳು. S S L C Exam two, so ಈ ಒಂದು ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಒಂದು ಅಧಿಕೃತವಾಗಿರುವಂಥ ಹೇಳಿಕೆಯನ್ನು ನೀಡಿದೆ. ಸೊ ಆತ್ಮೀಯ ವಿದ್ಯಾರ್ಥಿಗಳು, ನೀವೆಲ್ಲೂ ವೇಟ್ ಮಾಡ್ತಿರುವಂಥ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆ ಎರಡರ ಫಲಿತಾಂಶವನ್ನು ಹತ್ತನೇ ತಾರೀಕು, ten seven two thousand twenty four, July ಹತ್ತನೇ ತಾರೀಕು ಈ ಒಂದು ರಿಸಲ್ಟನ್ನು ಪಬ್ಲಿಷ್ ಮಾಡುವುದಾಗಿ ಈಗಾಗಲೇ ಇಲಾಖೆ ಹೇಳಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಫಲಿತಾಂಶವನ್ನು ಹತ್ತನೇ ತಾರೀಕು ಜುಲೈರಂದು ನಿಮ್ಮ S S L C car result car result Nick, so ಈ ಒಂದು ವೆಬ್ಸೈಟ್ನಲ್ಲಿ ನೀವೇನು ಮಾಡ್ಬೋದು, ಆ ಒಂದು ರಿಸಲ್ಟನ್ನು ನೋಡಲಿಕ್ಕೆ ಖಂಡಿತ ಸಾಧ್ಯವಿದೆ. ಹಾಗೆ ನಿಮ್ಮ ಶಾಲೆಯ ವೆಬ್ಸೈಟ್ನಲ್ಲಿ ಕೂಡ ರಿಸಲ್ಟನ್ನು ಬಿಡುತ್ತಾರೆ. ಹಾಗೂ ನೀವು ನಿಮ್ಮ ಮೊಬೈಲಿಗೆ ಕೂಡ ಒಂದು ರಿಸಲ್ಟನ್ನು ಕಳಿಸುವಂಥ ಒಂದಿಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ್ವೈಸ್ ನೀವು car results dot N I C dot in ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡೋದ್ರ ಮುಖಾಂತರ ನಿಮ್ಮ ಎಸ್ ಎಸ್ ಎಲ್ ಸಿ ರಿಸಲ್ಟನ್ನು ನೀವು ನೋಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ, ಎಲ್ಲರಿಗೂ ನಿಮ್ಮ ರಿಸಲ್ಟಿಗೆ ಶುಭವನ್ನು ಕೋರ್ತಾ, ಜೈ ಹಿಂದ್, ವಂದೇ ಮಾತರಂ.